ಕರುಣಿಸು ಮಾಯಿ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯೇ. ಶ್ರೀಲಕ್ಷ್ಮಿ ತಾಯಿ ಕರುಣಿಸು ಮಾಯಿ, ಶ್ರೀಲಕ್ಷ್ಮಿ ತಾಯಿ ಕರುಣಿಸು ಮಾಯಿ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯೇ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯೇ. ನೀ ಜಗದೊಡತಿ ನಿನ್ನ ನಂಬಿರುವಿ, ನೀ ಕರುಣಿಸು ತಾಯಿ ಮಹಾಮಾಯೇ. ನೀ ಜಗದೊಡತಿ ನಿನ್ನ ನಂಬಿರುವಿ, ನೀ ಕರುಣಿಸು ತಾಯಿ ಮಹಾಮಾಯೇ. ನಿನ್ನಯ ನಾಮವ ಜಪಿಸುವೆ ನಾನು ದೇವಿ ಅನುದಿನವೂ, ನಿನ್ನಯ ಕರುಣೆ ಇರಲಿ ಹೀಗೆ ದೇವಿ ಅನುದಿನವೂ, ದೇವಿ ಅನುದಿನವೂ, ದೇವಿ ಅನುದಿನವೂ. ಶ್ರೀಲಕ್ಷ್ಮಿ ತಾಯಿ ಕರುಣಿಸು ಮಾಯಿ, ಶ್ರೀಲಕ್ಷ್ಮಿ ತಾಯಿ ಕರುಣಿಸು ಮಾಯಿ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯೇ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯೇ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯೇ. ಅಮ್ಮ ಲಕ್ಷ್ಮೀ ತಾಯಿ, ಮನೆ ಸುಟ್ಟುಕೊಂಡರು ಗಂಡನ ಮನಸ್ಸು ಗಟ್ಟಿಯಾಗಿದೆ. ಆದರೆ ತವರ ಮನೆಯಲ್ಲಿ ಒಂಟಿಯಾಗಿ ಜೀವನ ಕಳೆದ ನನ್ನನ್ನು ಗಂಡನ ಮನೆಯಲ್ಲಿ ಆದರೂ ನೆಮ್ಮದಿಯಾಗಿ ಕಾಲ ಕಳೆಯಬೇಕೆಂದರೆ ತುತ್ತು ಕೂಳಿಗೆ ಅಂಗಿಸಿ ಬಾಳೆ ಆಯಿತು ಈ ನನ್ನ ಬಾಳು. ಹೀಗಾದ್ರೆ ಹೇಗೆ ಬದುಕಬೇಕು? ಯಾಕೆ ತಾಯಿ ನನ್ನ ಮೇಲೆ ಇಷ್ಟೊಂದು ಕೋಪ? ನಾನೇನು ಪಾಪ ಮಾಡಿದೇನೆಂದು ನನಗೆ ಈ ರೀತಿ ಶಿಕ್ಷೆ? ತಾಯಿ, ಅದನ್ನೆಲ್ಲ ತೊರೆದು ನನ್ನನ್ನು ಕಾಪಾಡೋ ಭಾರ ನಿನ್ನಲ್ಲಿ ಕೂಡಿದೆ ತಾಯಿ, ನಿನ್ನಲ್ಲೇ ಕೂಡಿದೆ.
ಏನೇ ಹೊಯ್ಮಾಲಿ, ಬೇಗನೆ ಎದ್ದು ಕಸ ಮುಸ್ರಿ ಮಾಡು ಅಂತ ಹೇಳಿದ್ರೆ ಒಳ್ಳೆ ಶರ್ಮಂತೆ ಫೋಟೋ ಹಿಡ್ದು ಹಾಡ್ತಾ ನಿಂತಿದ್ಯಲ್ಲ, ಯಾರನ್ನ ಕೇಳಿ ಪೂಜಿಸಕ್ಲೆ ನಿಂತಿರುವೆ?
ಇದೇನಕ್ಕ, ದೇವರ ಪೂಜೆ ಮಾಡ್ಬೇಕಾದ್ರೆ ಅದಕ್ಕೆ ನೀನು ಅನುಮತಿ ಪಡಿಬೇಕೇ ನಾನು?
ಏಯ್, ದೇವರ ಪೂಜೆ ಅಷ್ಟೇ ಅಲ್ಲಿ, ಪ್ರತಿ ಹೆಜ್ಜೆ ಕಿತ್ತಿಟ್ರು ಈ ಮನೆಯಲ್ಲಿ ನನ್ನ ಅಪ್ಪಣೆ ಪಡೆಯಬೇಕು. ಗಂಡುಗಳೈತೆ ಈ ಮನೆ ಕುಳಿತು ತಿಂದ್ಕೊಂಡು ಪ್ರತಿನಿತ್ಯ ಪೂಜೆ ಮಾಡೋಕೆ ಅಂದ್ರೆ ಮಠಾಧೀಶರ ಮನೆ ಅಂತ ತಿಳ್ಕೊಂಡಿದ್ದೀನಿ.
ಇನ್ನೊಂದು ಸಾರಿ ನಿನಗೆ ಹೇಳದೆ ಯಾವ ಕೆಲಸನೂ ಮಾಡೋದಿಲ್ಲ. ನಂದು ತಪ್ಪಾಗಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು. ಆದ್ರೆ ನಾನು ಈ ಮನೆಗೆ ಸೊಸೆಯಾಗಿ ಬಂದಿದ್ದೇನೆ, ದಯವಿಟ್ಟು ಕೂಳಿಂದು ಅಗ್ಗಿಸಿ ಮಾತನಾಡಬೇಡಮ್ಮ. ನಿನ್ಗೆ ಕೈ ಮುಗಿದು ಬೇಡ್ಕೊಳ್ತೀನಿ.
ಏನಂದೆ ಚಿನ್ನಟ್ಗೆತ್ತಿ, ಈ ಮನೆಗೆ ನಾನು ಸೊಸೆಯಾಗಿ ಬರುತ್ತೆ ಅಂತ ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾ ಇದಲ್ಲ. ಹಿಂದೆ ನಿನ್ನ ಅಕ್ಕಳ ತನ್ನ ಪಾಲ್ನಾಸ್ತಿ ಈ ಮನೆಗೆ ಕೊಟ್ಟಿದ್ದ ಅಂದ ನಾನು ವೈಯಕ್ತಿಕವಾಗಿ ಹಂಗಿಸ್ತಾ ಇದ್ದೇನೆ. ಬರ್ಲಿ ನನ್ನ ಗಂಡ, ಈ ಮನೇಲಿ ನೀನಿರ್ಬೇಕು ಅಂದಿಲ್ಲ.
ಅಕ್ಕ, ಕಲಿತಳಾದ ನಾನು ಕತ್ತೆಗಿಂತ ಕೀಳಾಗಿ ನನ್ನನ್ನು ಕಾಣ್ಬೇಡಮ್ಮ, ಕಾಣ್ಬೇಡ. ನೀನು ನನ್ನನ್ನು ಹೊಡೆ ಬಡೆ, ಬೇಕಾದ ಶಿಕ್ಷೆಯನ್ನು ನನಗೆ ಕೊಡು, ಆದ್ರೆ ನಾನು ಸಹಿಸ್ಕೊಳ್ತೀನಿ. ಆದ್ರೆ ಅಕ್ಕನ ಆಸೆ ಬಗ್ಗೆ ನಾನು ಏನು ಅನ್ನದಿದ್ದರೂ ಆ ಅಪವಾದವನ್ನು ನನ್ನ ಮೇಲೆ ಹೊರಿಸಿ ಮಾವನ ಮುಂದೆ ಸುಳ್ಳು ಅಪವಾದವನ್ನು ಹೇಳಿ ನನ್ನನ್ನು ಬಲೆಪಸಿ ಮಾಡಿಕೊಳ್ಬೇಡಮ್ಮ. ನಿನ್ಗೆ ಕೈ ಮುಗಿದು ಬೇಡ್ಕೊಳ್ತೀನಿ.
ಆ ಕಾಲಿಗೆ ಬೀಳುತ್ತಾಳೆ ಕಾಲಿಗೆ. ಏನೇ ಬಿಕಾರೇನೆ, ತುತ್ತು ಕೂಳಿಗೆಗೆ ನೀ ತಕ್ಕ ಪುರ ಪುರುಷನ ಕೈ ಹಿಡಿದು ಪುಂಡ ನನ್ನ ಮೈದನ ತಲೆ ಕೆಡಿಸಿ ಈಗ ಹೆಸರಂತೆ ಮಾತನಾಡ್ತಾ ಇದೀಯಾ ನೋಡು. ಮರ್ಯಾದೆಗೆ ನಾ ಹೇಳ್ದ ಕೇಳ್ತ್ವಾ?
ಮಾಡ್ತೀನಕ್ಕ, ಕೆಲಸ ಮಾಡ್ತೀನಿ. ಆದ್ರೆ ನೀನು ನನಗೆ ಈ ರೀತಿ ಶಿಕ್ಷೆಯನ್ನು ಕೊಡಬೇಡ. ಕಲಿತವಳದ ನಾನು ಈ ರೀತಿ ಕತ್ತೆಗಿಂತ ಕೀಳಾಗಿ ನನ್ನನ್ನು ಕಂಡು ನೀನು ಈ ರೀತಿ ಅವಸ ಶಬ್ದವನ್ನು ನನಗೆ ನುಡಿದು ನನಗೆ ಅವಮಾನ ಮಾಡಬೇಡ. ಅಷ್ಟೇ ಇಲ್ಲಕ್ಕ, ದಿನಕ್ಕೊಬ್ಬ ಮಿಂಡನ ಕೈ ಹಿಡಿದು ಗಂಡನಿಗೆ ಮೋಸ ಮಾಡುವ ನೀಚ ಹೆಣ್ಣು ನಿನ್ನ ಹಾಗೆ ನಾನಲ್ಲ. ಅಂತ ರಾಕ್ಷಸರನ್ನು ತುಂಡು ತುಂಡಾಗಿ ಕತ್ತರಿಸಿ ಅವರ ಬಿಸಿ ರಕ್ತವನ್ನು ಕುಡಿಯುವ ರಾಕ್ಷಸಿ ನಾನಾಗ್ತೀನಿ. ಬಿದ್ದರ ಗಂಡನ ಕಾಲ ಧೂಳಲ್ಲಿ ಬಿದ್ದು ಅವಳ ಸೇವಕನಾಗಿ ನನ್ನ ಪತಿಯೇ ನನ್ನ ಪರದೇವವೆಂದು ನಿತ್ಯ ಹಗಲು ಪೂಜೆ ಮಾಡ್ತೀನಿ. ಆದ್ರೆ ಅಂತ ದುಷ್ಟರಿಗೆ ನಾನು ದುರ್ಗಿಯಾಗಿ ನಿಲ್ತೀನಿ.
ಏನಂದೆ? ನನಗೆ ಸಿಕ್ಕಂಗ ಮಾತನಾಡ್ತಾ ಇದೀಯಾ? ಈಗಲೇ ಹೋಗಿ ನನ್ನ ಗಂಡನ ಕರ್ಕೊಂಡ್ಬರ್ತೀನಿ ಸ್ವಲ್ಪ.
ಅಯ್ಯೋ ದೇವ್ರಿ, ನಾನೇನು ತಪ್ಪು ಮಾಡಿದ್ದೀನೆಂದು ನನಗೆ ಈ ರೀತಿ ಶಿಕ್ಷೆ? ತಾಯಿ ನೋಡಿದೀಯಾ, ನೀನಾದ್ರೂ ನೋಡಿದ್ಯಾ ಈ ಅಹಂಕಾರ ತುಂಬಿದ ಹೆಣ್ಣಿನ ಸ್ಥಿತಿಯನ್ನು? ಇವಳ ಕೈಯಲ್ಲಿ ದಾಸಿಯಾಗಿ ನಾನು ಹೇಗ್ ಬದುಕಬೇಕು, ಹೇಗ್ ಬಾಳ್ಬೇಕು, ನನಗೊಂದು ತಿಳಿತಾ ಇಲ್ಲ.
ಜ್ಯೋತಿ, ಜ್ಯೋತಿ,
ಯಾಕ್ರಿ, ಏನಾಯ್ತು?
ಇನ್ನೂ ಕೆಲಸ ಮಾಡುತ್ತಲೇ ಇದೆಯಲ್ಲ, ಊಟ ಮಾಡಲಿಲ್ಲವೇ? ಜ್ಯೋತಿ, ಏನಿದು ನಿನ್ನ ಕಣ್ಣಲ್ಲಿ ನೀರು? ಯಾಕೆ ಈ ರೀತಿ ಮೌನ? ಹುಲಿ ಅಂತ ನಿನ್ನ ಗಂಡ ನಿನ್ನ ಬಳಿ ಇರುವಾಗ ನೀನ್ ಈ ರೀತಿ ಕಣ್ಣೀರು ಹಾಕುವುದೇ? ಯಾಕೆ ಅನ್ನ ಅತ್ತಿಗೆರೇನಾದರೂ ನಿನಗೆ ತೊಂದರೆ ಕೊಟ್ಟರೆ, ಇಲ್ಲ ಅರಮನೆ ಸುಟ್ಟು ಹೋಯಿತೆಂದು ನಿಟ್ಟುಸಿರು ಹಾಕುವೆಯ? ಹೇಳು ಜ್ಯೋತಿ, ಏನಾಗಿದೆ ನಿನಗೆ?
ಅಯ್ಯೋ ಇಲ್ಲ ರೀ, ಹಾಗೇನಿಲ್ಲ. ಸ್ವಲ್ಪ ಅಕ್ಕನ ನೆನಪಾಯ್ತು, ಅದಕ್ಕೆ ಸ್ವಲ್ಪ ಕಣ್ಣಲ್ಲಿ ನೀರು ಬಂತು ಅಷ್ಟೇ.
ಹುಚ್ಚಿ, ಪ್ರತಿನಿತ್ಯ ಹೀಗೆ ಅಕ್ಕನನ್ನು ನೆನಪಿಸಿಕೊಂಡು ಕಣ್ಣೀರು ಹಾಕುತ್ತಾ ಕುಳಿತರೆ ಸತ್ತು ಹೋದ ನಿನ್ನಕ್ಕ ಮತ್ತೆ ಬರುವಳೆ. ಬಿಡು ಅದನ್ನೆಲ್ಲ. ಆ ನಿನ್ನ ಅಕ್ಕ ಸತ್ತರೇನಾಯ್ತು? ಈಗಿದ್ದವಳು ನಿನ್ನಕ್ಕಲ್ಲವೇ? ಅವಳಿಗಿಂತ ಹೆಚ್ಚಿನ ಪ್ರೀತಿ ಇವಳು ನಿನ್ನ ಮೇಲಿಟ್ಟಿದ್ದಾಳೆ. ಅಣ್ಣ ನಮ್ಮಿಬ್ಬರ ಮೇಲೆ ಏನೇನೋ ಆಸೆ ಇಟ್ಟುಕೊಂಡಿದ್ದಾನೆ. ಅದನ್ನೆಲ್ಲ ನೀ ತಿಳಿಯದೆ ಹೀಗೆ ಕಣ್ಣೀರು ಹಾಕುತ್ತಾ ಕುಳಿತರೆ ನಿನ್ನ ಗಂಡನಾದ ನನ್ನ ಮನಸ್ಸಿಗೆ ನೋವಾಗುತ್ತೆ. ಎಲ್ಲಿ ಒಂದ್ಸಲ ನಗು.
ನಕ್ಷತ್ರನೇ ನಗಿಸುವ ಚಂದ್ರನೇ ನೀವು ಇರುವಾಗ ನಾನು ನಗದೇ ಇರ್ತೀನ? ಚೆಂದಾಗಿ ಈ ಸಂಸಾರವನ್ನು ಸಾಗಿಸಿ ಬಾಳ್ಬೇಕನ್ನೋದೇ ನನ್ನ ಆಸೆ ಅಲ್ವೇನ್ರಿ?
ಹಾಗಾದರೆ ಅಕ್ಕರೆಯ ಚುಕ್ಕಿಯಂತೆ ಮಿನುಗುತ್ತಾ ಹಾಡಿನಗಿಸುಬಾಯಿ ಚಂದ್ರನನ್ನು.
ಆಗ್ಲಿ, ಪತಿ ದೇವರ ಆಜ್ಞೆ ಮೀರೋದುಂಟೆ? ನೀವು ಇಷ್ಟದಂತೆ ಆಗ್ಲಿ.
ಪ್ರಿಯತಮೇ ಓ ನನ್ನ ಪ್ರಿಯತಮೇ, ಪ್ರಿಯತಮೇ ಓ ನನ್ನ ಪ್ರಿಯತಮೇ, ಪ್ರಿಯತಮೇ ಓ ನನ್ನ ಪ್ರಿಯತಮೇ, ಪ್ರಿಯತಮೇ ಓ ನನ್ನ ಪ್ರಿಯತಮೇ. ನಾವು ಪ್ರೇಮ ಪಕ್ಷಿಗಳು, ಇದು ಪ್ರೇಮ ಪಾಶವೋ. ನಾವು ಪ್ರೇಮ ಪಕ್ಷಿಗಳು, ಇದು ಪ್ರೇಮ ಪಾಶವೋ. ಕುಣಿದಾಡುತ್ತ ನಲಿಯುತ್ತ ನಾವು ಹಾಡುವ. ಪ್ರಿಯತಮೇ ಓ ನನ್ನ ಪ್ರಿಯತಮೇ, ಪ್ರಿಯತಮೇ ಓ ನನ್ನ ಪ್ರಿಯತಮೇ.
ಪ್ರಣಯದ ತೀರ ಏರಿ ಕುಣಿಯುತ್ತ ಬಂದೆ ನಾನು, ಪ್ರೇಮದ ಸಾಗರದಲ್ಲಿ ಈಜುತ್ತ ಬಂದೆ ನಾನು. ಪ್ರಣಯದ ತೀರ ಏರಿ ಕುಣಿಯುತ್ತ ಬಂದೆ ನಾನು, ಪ್ರೇಮದ ಸಾಗರದಲ್ಲಿ ಈಜುತ್ತ ಬಂದೆ ನಾನು. ನಿನ್ನ ಚೆಲುವಿನಲ್ಲಿ ತೇಲಾಡಿ ಬಂದೆ ನಾನು, ನಿನ್ನ ಹೃದಯದಲ್ಲಿ ಪ್ರೇಮ ಕಂಡೆ ನಾನು. ನೀನೆ ನನ್ನ ಜೀವ ಜ್ಯೋತಿ, ನೀನೆ ನನ್ನ ಸುರಕಂತೆ, ಕುಣಿದಾಡುತ್ತ ನಲಿಯುತ್ತ ನಾವು ಹಾಡುವ. ಪ್ರಿಯತಮೇ ಓ ನನ್ನ ಪ್ರೀತಮೇ, ಪ್ರಿಯತಮೇ ಓ ನನ್ನ ಪ್ರೀತಮೇ. ಸರಿಗಮ ಸ್ವರಗಳಲ್ಲಿ ಹುಡುಕುತ್ತ ಬಂದೆ ನಾನು, ಚಂದ್ರನ ಕಾಂತಿಯಲ್ಲಿ ಸೆಳೆದೆ ನನ್ನನು ನೀನು. ಸರಿಗಮ ಸ್ವರಗಳಲ್ಲಿ ಹುಡುಕುತ್ತ ಬಂದೆ ನಾನು, ಚಂದ್ರನ ಕಾಂತಿಯಲ್ಲಿ ಸೆಳೆದೆ ನನ್ನನ್ನು ನೀನು. ನನ್ನ ಸುಕುಮಾರಿ ಬಳಿಬಾರೆ ಸುಂದರಿ, ನನ್ನ ಸುಕುಮಾರಿ ಬಳಿಬಾರೆ ಸುಂದರಿ, ನೀನೆ ನನ್ನ ಚಂದ್ರಿಕೆ ಬೇಗ ಬಾರಿ ಸರಸಕ್ಕೆ, ಕುಣಿದಾಡುತ್ತ ನಲಿಯುತ್ತ ನಾವು ಹಾಡುವ.
ತಂಗಿ ಜ್ಯೋತಿ.
ಅಣ್ಣ ಬರೋಣ, ಈಗ ಬಂದೀಯಾ?
ಹೌದಮ್ಮ, ನಾನಲ್ಲದೆ ರವಿಕುಮಾರನೂ ಬಂದಿದ್ದಾನೆ.
ಏನು, ನನ್ ಮಗ ರವಿ ಕುಮಾರನೇ? ಅಬ್ಬ ಸಂತೋಷ, ಇದನ್ನ ನೋಡಿದ್ರೆ ನನಗೆ ತುಂಬಾನೇ ಸಂತೋಷವಾಗ್ತಾ ಇದೆ. ಬಾರಪ್ಪ, ಎಷ್ಟೋ ಸೊರಗಿ ಸಣ್ಣಾಗಿದೀಯಾ. ಅಣ್ಣ, ನೀವು ಕಳೆದಿರಂತ ಸುದ್ದಿ ಕಂಡೆ. ಎಲ್ಲಿ ಹೋಗಿದ್ರಿ, ಏನ್ ಮಾಡಿದ್ರಿ, ಇಷ್ಟು ದಿನ ಎಲ್ಲಿದ್ರಿ? ನಿಮ್ಮನ್ನು ನೋಡಿದೆ ಕಾತುರ್ತಾ ಇತ್ತು ಈ ನನ್ನ ಮನ.
ಕ್ಷಮಿಸಮ್ಮ, ಧನಿಕರ ದೌರ್ಜನ್ಯದ ಸಿಡಿಲಿನ ಆರ್ಭಟದ ಹೊಡೆತಕ್ಕೆ ನನ್ನ ಸಂಸಾರ ನುಚ್ಚು ನೂರಾದರು ನಾ ಹುಚ್ಚನಾಗಿ ನಾ ನಿಮ್ಮನ್ನು ಕೈ ಬಿಟ್ಟಿಲ್ಲಮ್ಮ. ತಬ್ಬಲಿಯಾದ ಈ ಕಂದನಿಗೆ ತಾಯಿಯ ನೆನಪು ಮರೆಯಾಗಿಸುವುದಕ್ಕೆ ನಾನು ಮರೆಯಾಗಿದ್ದೆ. ಆದರೆ ಈಗ ನಿನ್ನ ಸಂಕಟದ ಪ್ರಶ್ನೆಗೆ ನನ್ನ ಹತ್ತಿರ ಉತ್ತರ ಇಲ್ಲದಂತಾಯ್ತು ತಂಗಿ.
ಇಲ್ಲದಂತಾಯ್ತಮ್ಮ.
ಯಾಕಣ್ಣ, ಯಾಕೆ ನಿನ್ನಲ್ಲಿ ಈ ಮಾತು ಯಾಕೆ?
ಹೌದಮ್ಮ, ಇದ್ದೊಬ್ಬ ತಂಗಿಯ ತಲೆ ಮೇಲೆ ಅಕ್ಷತೆ ಹಾಕಲಿಲ್ಲವಲ್ಲ ಎಂದು ನನಗೂ ಸಂಕಟದ ಉರಿ ಹೊತ್ತಿತಮ್ಮ, ಏನು ಮಾಡಲಿ?
ಅಣ್ಣ, ಅಣ್ಣ.
ಹೌದಮ್ಮ, ನಿನ್ನ ಪಾಲಿಗೆ ಇದ್ದೊಬ್ಬ ಅಣ್ಣನಿದ್ದರು ಮುದ್ದಿನ ದೀಪವನ್ನೇ ಉರಿಸಿದನೆ ಹೊರತು ಮಂಗಳ ದೀಪವನ್ನು ಉರಿಸಲಿಲ್ಲ ನಿನ್ನ ಬಾಳಿಗೆ. ಮಂಗಳ ದೀಪವನ್ನು ಉರಿಸಲಿಲ್ಲ ನಿನ್ನ ಬಾಳಿಗೆ.
ಸಮಾಧಾನ ತಂದುಕೋ ರಾಜು, ಸಮಾಧಾನ ತಂದುಕೋ. ವಿಧಿಯಾಟವನ್ನು ಗೆದ್ದವರಾರು? ನಿನ್ನ ತಂಗಿಯ ಮೇಲೆ ನೀ ಅಕ್ಷತೆ ಹಾಕಲಿಲ್ಲವಲ್ಲ ಎಂದು ಮನಸ್ಸಿಗೆ ವ್ಯಥೆ ಪಟ್ಟುಕೊಳ್ಳಬೇಡ. ಮಂಗಳ ಗೌರಿಯ ಮುಂದೆ ಮನಸ್ಸಾಕ್ಷಿಯಾಗಿಯೂ ನಾ ನಿನ್ನ ತಂಗಿಯ ಕೊರಳಿಗೆ ಮಾಂಗಲ್ಯ ಕಟ್ಟಿರುವೆನೆಂದಾಗ ನೀ ಹಾಕುವ ಅಕ್ಷತೆಯ ಭಾರ ಆ ಮಂಗಳ ಗೌರಿಯೇ ಹಾಕಿದ್ದಾಳೆಂದು ತಿಳಿದುಕೋ. ನಡೆ, ಮೊದಲು ಮಗುವನ್ನು ಕರೆದುಕೊಂಡು ಊಟ ಮಾಡೋಣ. ನಡೆ ಕಂದ, ಒಳಗೆ ಹೋಗೋಣ.
ಒಳಗೆ ಬೇಡಪ್ಪ, ನಾನು ಇಲ್ಲೇ ಕುಳ್ಕೊಂಡು ಊಟ ಮಾಡ್ತೀನಿ.
ಯಾಕೆ ರವಿಕುಮಾರ, ಇದು ನಿನ್ನ ಮನೆಯಲ್ಲವೇ?
ಮನೆ ಹೌದು ಚಿಕ್ಕಪ್ಪ, ಆದರೆ ಅಪ್ಪನಿಲ್ಲದೆ ಒಳಗೆ ಹೋಗುವಂತಿಲ್ಲ.
ತಂಗಿ, ಇವನು ಬಹಳ ಹಠಮಾರಿ ಅಮ್ಮ, ಇವನಿಗೆ ಇಲ್ಲೇ ಊಟಕ್ಕೆ ಬಡಿಸಿ ಬಿಡು. ನಾವು ಸ್ವಲ್ಪ ಮಾವನವರಿಗೆ ಭೇಟಿಯಾಗಿ ಪೊಲೀಸ್ ಸ್ಟೇಷನ್ವರೆಗೆ ಹೋಗಿ ಬರ್ತೀವಿ. ಹಾ, ಬಾ ಹುಲಿಯ.
ಬಾ ಕಂದ, ಬಾ. ನೀನು ನೋಡಿದೆ ಎಷ್ಟು ದಿನವಾಯ್ತು ಕಂದ. ಆ ನಿನ್ನ ತಾಯಿ ಇದ್ರೆ ಕೈ ತುತ್ತು ಉಣಿಸುತ್ತಿದ್ದಳು. ಈಗ ನಾನು ಕೂಡ ನಿನ್ನ ತಾಯಿ. ಈ ನನ್ನ ಮುದ್ದು ಮಗನಿಗೆ ನಾನೇ ನನ್ನ ಕೈಯಾರಿ ತುತ್ತು ಉಣಿಸಬೇಕಂತ ತುಂಬಾನೇ ಆಸೆ. ತಾಳಪ್ಪ, ನಿಂಗೆ ಊಟ ಇಲ್ಲೇ ತರ್ತೀನಿ.
ಆಯ್ತಮ್ಮ.
ಬಾರಪ್ಪ. ಆ ಅಣ್ಣ.
ಏನೇ ಜ್ಯೋತಿ, ಮನೇಲಿ ಊಟದ ವ್ಯವಸ್ಥೆ, ಇವನ್ಯಾವನೇ ತಿರುಕ ಊಟಕ್ಕೆ ಕುಳಿತಿದ್ದಾನೆ?
ಅಕ್ಕ, ಇವನು ತಿರುಕಣ್ಣಲಕ್ಕ, ಈ ಮನೆಯ ಮಗ. ಈ ಮನೆಯಲ್ಲಿ ಬಾಳಿ ಬದುಕಿ ಹೋದ ನನ್ನ ಅಕ್ಕ, ನನ್ನ ಅಕ್ಕನ ಮಗ, ಈ ಮನೆಯ ಕೀರ್ತಿ ಶಿಖರ ಇವನು.
ಅಮ್ಮ.
ಏಯ್, ಯಾರು ನಿಮ್ಮಮ್ಮ ಭಿಕ್ಷಕ? ಸಿಕ್ಕೋರ್ ಮನೆಗೆ ಅಮ್ಮ ಅಂದು ಬಂದು ಚೀರಿ ವಕ್ರದುಂಟಿ ನನ್ನ ನೋಡ್ತಾ ಇದ್ಯಾ? ಒಳ್ಳೆ ಮಾತಿಂದ ಹೊರಗ್ತಾ.
ಅಕ್ಕ, ಏನ್ ಹೇಳ್ತಾ ಇದೀಯ ನೀನು? ಒತ್ತಿ ಒತ್ತಿ ಭಿಕ್ಷುಕ ಭಿಕ್ಷುಕ ಅಂತ ಹೇಳ್ತಾ ಇದೆಯಲ್ಲ, ಇವನು ಭಿಕ್ಷುಕನಲ್ಲ. ಈ ಮನೆಯಲ್ಲಿ ಬಾಳಿ ಬದುಕಿ ಸತ್ತು ಹೋದ ನನ್ನ ಅಕ್ಕನ ಮಗ. ಈ ಮನೆ ಕೀರ್ತಿ ಸಿಕ್ಕಲ್ಲಕ್ಕ.
ಏನೇ ಗಯಾಳಿ, ನನ್ನ ಗಂಡನಿಗೆ ಒಂದು ಮಕ್ಕಳು ಕೂಡ ಆಗಿಲ್ವಂತೆ. ಮದುವೆ ಮುಂಚೆ ಈ ಪಾಪದ ಪಿಂಡನ್ನು ಹೊತ್ತು ಯಾರು ಆಸರಲ್ಲಿ ಕೈ ಹಿಡಿದು ಬಿಟ್ಟು ಈಗ ನನ್ನ ಮೈದನ ಕೈ ಹಿಡಿದು ಈ ಮನೆ ಕೀರ್ತಿ ನಂದಾದೀಪ ಅಂತ ಹೇಳದೆ.
ಅಕ್ಕ!
ಅಮ್ಮ!
ಏಯ್, ಮುಂದೆ ಬಾಯ್ ಬಿಟ್ರೆ ತಿರುಕನ ಜೊತೆ ನಿನ್ನನ್ನು ತಳ್ಬೇಕು.
ಅಮ್ಮ, ಹರಿಯಾಚೆ, ಪವಿತ್ರವಾದ ನನ್ನ ತಾಯಿಗೆ ಅಪವಿತ್ರ ಹೆಣ್ಣೊಂದು ಈ ರೀತಿ ನುಡಿದರೆ ಎಲ್ಲಿದೆಯಪ್ಪ ನಿನ್ನ ಧರ್ಮದ ದಾರಿ?
ಅಕ್ಕ, ನನಗೆ ಬೇಕಾದ ಶಿಕ್ಷೆಯನ್ನು ಕೊಡು, ನಾನು ಅನುಭವಿಸ್ತೀನಿ. ಆದ್ರೆ ಇವನನ್ನು ತಿರುಕ ಮನೆ ಮೂರ್ ಕಡೆಯಿಂದ ಮಾತ್ರ ಹೇಳ್ಬೇಡಮ್ಮ. ನಿನಗೆ ಕೈ.
ಏಯ್, ಸರಿಯಾಗಿ ಹೊರಗೆ ಮುಂದೆ.
ಅಮ್ಮ, ನನ್ನ ಸಲುವಾಗಿ ನೀನೇಕೆ ಇವಳಿಂದ ವಧಿಸಿಕೊಂಡು ಸಂಕಟ ಪಡುತ್ತಿರುವಿ ತಾಯಿ? ಈ ರೀತಿ ಇವಳಿಂದ ಅವಮಾನಿತ ಮಾತೆನಿಸಿಕೊಂಡು ನಾನಾದರೂ ಈ ಮನೆಯಲ್ಲಿದ್ದೇನು ಮಾಡಲಿ? ಜನ್ಮ ನೀಡಿದ ನನ್ನ ತಾಯಿಯೇ ನನ್ನಿಂದ ದೂರ ಹೋಗಿರುವಾಗ ನನಗೆ ಈ ಮನೆಯ ಆಸೆಯಾದರೂ ಏಕಮ್ಮ? ಇವಳೇ ಸಂತೋಷದಿಂದಿರಲಿ, ನಾನಿನ್ನು ಬರುತ್ತೇನಮ್ಮ, ಬರುತ್ತೇನೆ.
ಕದ, ಏನ್ ಹೇಳ್ತಾ ಇದೀಯಪ್ಪ ನೀನು? ನೋಡಪ್ಪ, ದಯವಿಟ್ಟು ಈ ಮನೆಯಿಂದ ಹೊರಗೆ ಹೋಗ್ಬೇಡ. ಅಕ್ಕ, ನಿನ್ಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ಇವನನ್ನು ಮನೆಯಿಂದ ಹೊರಗೆ ಹಾಕ್ಬೇಡ. ನನಗೆ ಶಿಕ್ಷೆ ಕೊಡು, ನಾನು ಅನುಭವಿಸ್ತೀನಿ. ನೋಡಪ್ಪ, ಎಷ್ಟು ದಿನ ನೀನಿಲ್ಲದೆ ನಾನು ಒದ್ದಾಡಿದ್ದೀನಿ. ನೀನು ಈಗ ಮನೆ ಬಿಟ್ಟು ಹೋದ್ರೆ ನನ್ ಗತಿ ಏನಪ್ಪ?
ಅಮ್ಮ, ಪರಿಸ್ಥಿತಿಯ ಒತ್ತಡಕ್ಕೆ ಸಿಲುಕಿದ ನಾನು ಮುಂದೆ ನಿನ್ನ ಮಾತಿಗೆ ಏನೆಂದು ಉತ್ತರ ಕೊಡಲಿ ತಾಯಿ, ಏನೆಂದು ಉತ್ತರ ಕೊಡಲಿ? ಹಿಂದೆ ನಾಡಿಗಾಗಿ ಹೋರಾಡಿ ಸತ್ತು ಹೋದ ನರಗುಂದದರಸು ಬಾಬಾ ಸಾಹೇಬ, ವೀರ ಸಿಂಧೂರು ಲಕ್ಷ್ಮಣರಂತಹ ಕತೆ ನೀ ಕೇಳಿಲ್ಲವೇ? ಅವರೆಲ್ಲ ವೈರಿಗಳೊಂದಿಗೆ ಹೋರಾಡಿ ಯುದ್ಧ ಭೂಮಿಗಿಳಿದಾಗ ತಮ್ಮ ತಮ್ಮ ತಾಯಂದಿರರು ಹೇಳಿದಂತೆ ಕುಲದೈವ ವೆಂಕಟಪತಿ ಹಾಗೂ ತುಳಸಿಗಿರಿ ಹನುಮಪ್ಪನೇ ನಮ್ಮನ್ನು ಕೈ ಬಿಟ್ಟು ನಿಂತಿರುವಾಗ ನಾ ನಿಮ್ಮನ್ನು ಕಾಪಾಡಲು ನಾನೆಷ್ಟರವನೆಂದು ನಾನು ಕೂಡ ಅವರ ಮಾತಿನಲ್ಲಿಯೇ ಹೇಳುತ್ತೇನಮ್ಮ.
ಏನಂದು ಕಂದ?
ಅಮ್ಮ, ನನ್ನನ್ನು ಹೆತ್ತ ನನ್ನ ಧರ್ಮ ದೇವತೆಯೇ ನನ್ನನ್ನು ಕೈ ಬಿಟ್ಟು ಹೋಗಿರುವಾಗ ಮಲ ಎಂಬ ಈ ಮಾತೆ ಎಂಬದ ಕ್ರೋಧದಲ್ಲಿ ಸಿಕ್ಕು ಸಾಯುತ್ತಿರುವ ನಾನು ಮುಂದೆ ನಿನ್ನನ್ನು ಹೇಗೆ ಸಂರಕ್ಷಿಸಲಿ ತಾಯಿ, ಹೇಗೆ ಸಂರಕ್ಷಿಸಲಿ?
ಕುಮಾರ, ಏನ್ ಹೇಳ್ತಾ ಇದೀಯಪ್ಪ ನೀನು? ಯಾಕೆ ಈ ರೀತಿ ಮಾತನಾಡ್ತಾ ಇದೀಯಾ? ಯಾಕೋ ನಿನಗೆ ನಿನ್ನ ತಂದೆ ಇಲ್ವೇನೋ?
ಏಯ್, ಏನಂದೆ ಚಿನಾಲಿ? ಇನ್ನು ಮುಂದೆ ನೀವಿಬ್ರು ಹಾರಾಡೋದು ಮಾತ್ರ.
ನಾ
ಪ್ರೀತಿ ಹೇಳಿದೆಲ್ಲ.
ರೀ, ಇನ್ನು ಏನು ಅಂತ ಕೇಳ್ತಾ ಇದ್ರಲ್ಲ, ಈ ನನ್ನ ಬಂಗಾರದಂತ ಮಗನನ್ನು ಹೊರಗೆ ಕುಂದಿರಿಸಿ ಊಟ ಮಾಡಿಸ್ತಾ ಇದ್ಲು. ಯಾಕೆ ಮಾಡಿಸ್ತಿ ಅಕ್ಕ ಅಂತ ಕೇಳಿದ್ರೆ ನನ್ನ ಹೊಡೆಯಕ್ ಬರ್ತಾಳ್ರಿ.
ಅಕ್ಕ.
ನೋಡಿ ನೋಡಿ, ಮತ್ತೆ ಹೇಗ್ ಬರ್ತಾಳ್ರಿ. ಅಲ್ಲ ರೀ, ಇವ್ರಮ್ಮ ಸತ್ರ ಏನಾಯ್ತು? ಇವನ ಉಪಚಾರಕ್ಕೆ ನಾನಿಲ್ವೇನ್ರಿ?
ಇರ್ಲಿ ಬಿಡು ಪ್ರೀತಿ. ಸಣ್ಣವಳು ತಿಳಿಯದೆ ಏನೋ ಒಂದು ತಪ್ಪು ಮಾಡಿದ್ದಾಳೆ, ಅದನ್ನೇ ದೊಡ್ಡದು ಮಾಡುವುದೇ? ಮಗು ರವಿಕುಮಾರ್, ನಿನ್ನ ಚಿಕ್ಕಮ್ಮನ ಜೊತೆ ಒಳಗೆ ಹೋಗಪ್ಪ. ಜ್ಯೋತಿ, ಅವನು ಕರೆದುಕೊಂಡು ಹೋಗು.
ರೀ, ಇದೆಂತ ಸಭ್ಯತನ! ನನಗೆ ಮಕ್ಕಳಾಗಿಲ್ಲ ಅಂತ ಸುಳ್ಳು ಹೇಳಿ ಈ ಸರ್ವಾಧಿಕಾರ ನೀವೇ ಈ ಮನೇಲಿ ಎಷ್ಟೊಂದು ಹೊಲಸು ತುಂಬಿಕೊಂಡಿದೆಯಲ್ರಿ.
ಅದೆಲ್ಲ ಅದನ್ನೆಲ್ಲ ನಾ ಅದೆಲ್ಲ ನಾ ರಾಜ್ ಅದೆಲ್ಲ ನಾ ನನ್ನ ಸರ ಸ್ನೇಹಿತರ ನಿನಗೆ ಹೇಳಿಲ್ಲವೇ? ಅದನ್ನೆಲ್ಲ ನನ್ನ ಸ್ನೇಹಿತ ಶರತ್ ನಿನಗೆ ಹೇಳಿಲ್ಲವೇ? ಯಾಕೆ ನಿನಗೆ ಚಿಂತೆ? ನಾ ಸರ್ವಾಧಿಕಾರಿ ಆದ್ರೆ ನೀ ಸರ್ವಾಧಿಕಾರಿ ಹೆಂಡತಿ ಅಲ್ಲವೇ?
ಓಹೋ, ಇದೊಂದ ಜಾಣ್ತನ ಅಲ್ವೇನ್ರಿ ನಿಮ್ದು?
ಅದೆಲ್ಲ ನಾ ರಾಜಕೀಯ ರಂಗ ಸೇರಿದ ನಂತರ ನಿನಗೆ ತಿಳಿಸಿ ಹೇಳುತ್ತೇನೆ. ಮೊದಲು ಬೇಸತ್ತು ಬಂದ ಈ ಕಲ್ಲಾದ ಹೃದಯಕ್ಕೆ ಪ್ರೇಮ ಎಂಬ ರಾಗ ತಂತಿಯಿಂದ ವೀಣೆ ನುಡಿಸು, ಆಳಿಸು ಎನ್ನ ಮನವನ್ನು.
ಓಹೋ, ದೊರೆಗಳ ಮಾತು ಮೀರೋದುಂಟೇನ್ರಿ?
ಕಣ್ಣಿಗೆ ಕಾಣೋ ಹೂಗಳೆಲ್ಲ ಏನೋ ಹೇಳುತ್ತಿದೆ. ನಿನ್ನ.